ಇದು RIGHT WAY NEWS.
ನಿಲ್ಸು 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 ನಿಲ್ಸು. ಎಲ್ಲಿಗೆ ಏನ್ ತಗೊಂಡ್ ಹೋಗಿದೀಯ, ಯಾಕೆ ತಗೊಂಡ್ ಹೋಗಿದೀಯ? ಹಾ, ಯಾರ್ ಕರಿ ಅವ್ರನ್ನ? ಕರಿ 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 ಕರಿ. ಹಾ, ತೆಗಿ ತೆಗಿ ತೆಗಿ, ಅಷ್ಟು ತೆಗಿ.
ನೋಡ್ರಕ್ಕ, ಅವ್ರಿಗೆ ಕೊಡ್ದಿದ್ರೆ ನೀವೇ ಹಾಕ್ರಿ. ನಾನು ಇದನ್ನ ಫುಡ್ ಹೆಚ್ಚು ಕಮ್ಮಿ ಮಾಡಿಲ್ಲ. ಇಲಿ ತಿಂದವೆ, ಗ್ರಾಮ ಪಂಚಾಯತಿ ಮೊನ್ನೆ ದಿನ ಸರಿ ಮಾಡ್ಸಿದ್ದಾರೆ. ನಿಮಗೆ ಬೇಕಾದ್ರೆ ನೀವೇ ತಗೊಂಡೋಗ್ರಿ.
ಬೇಡ, ಇದು ಅದು ಗೊತ್ತಿಲ್ದಂಗೆ ನೀವ್ ಎಷ್ಟ್ ನಾಟಕ ಮಾಡಿದ್ರಿ ಅನ್ನೋದು ಗೊತ್ತೈತಿ.
ಕರೀರಿ, ಫೋನ್ ಮಾಡ್ರಿ.
ಇಲ್ಲೇ ಇಡು, ಇಲ್ಲೇ ಇಡು. ಎಲ್ಲಿಗೆ ಎತ್ಕೊಂಡ್ ಹೋಕ್ಕಿಯ? ಇದ್ರಾಗ ಏನಾದ್ರು ತೆಗಿ, ಇದ್ರಾಗ ಏನಾದ್ರು ತೆಗಿ ತೆಗಿ ತೆಗಿ. ಹಾ, ತೆಗಿ ತೆಗಿ, ಬಿಚ್ಚು, ತೆಗಿ, ಚೀಲ ತೆಗಿ, ಅಷ್ಟು ಕಿತ್ತು ಕೀಳು.
ಹಿಂಗೆ ವಿಡಿಯೋ ಮಾಡು, ಮಾಡ್ಕ್ಯಾ.
ಮಾಡ್ಕೇಳ್ರಕ್ಕ, ಮಾಡ್ಕೇಳ್ರಿ.
ಅದೇ ಅದಂತ.
ಏನೇ ಆಗ್ಲಿ ಮಕ್ಕಳು ತಯಾರಿ ಕೊಡ್ಬೇಕು ಒಂದೊಂದ್ ಪ್ಯಾಕೆಟ್.
ತಗೊಂಡ್ ಹೋಗಲ್ಲ ಇದಕ್ಕೆ ಅಧಿಕಾರಿಗಳು ಕರ್ಸಿ ತಗೊಂಡ್ ಹೋಗಲ್ಲ, ತಗೊಂಡ್ ಹೋಗಲ್ಲ, ತಗೊಂಡ್ ಹೋಗಲ್ಲ, ತಗೊಂಡ್ ಹೋಗಲ್ಲ. ಇಲ್ಲ ಇಲ್ಲ, ಧಾನ್ಯ ಪಾನ ಅಲ್ಲ, ನಾಟಕ ಮಾಡಿ ಹೋಗಿದ್ ಗೊತ್ತಾತು.
ಅಕ್ಕ ಹೇಳಿಲ್ಲ, ನನಗೆ ಗೊತ್ತಿಲ್ಲ.
ಹೊರಗೆ ಬರೋದು ಹೋಗೋದು ಒಣಕಿ. ಹಾ, ಯಾರಿಗೆ ಹೇಳಿದ್ದೆ?
ಅಕ್ಕಗೆ ಹೇಳಿದ್ದೆ, ಗ್ರಾಮ ಪಂಚಾಯತಿರಿಗೂ ಹೇಳಿದ್ದೆ, ಹಣ ಇಲಿ ತಿಂದಿದಾವೆ, ನನಗೇನಾರ ವ್ಯವಸ್ಥೆ ಮಾಡ್ಕೊಡ್ರಿ ಅಂತ, ಯಾರು ದನಿಗೆ ಹಾಕರಿ ಕೊಡ್ರಿ ಅಂತ ಹೇಳಿದ್ರು. ಆದ್ರೆ ಅದನ್ನ ಎಲ್ಲೂ ಹೇಳ್ಬಾರ್ದು, ದಯವಿಟ್ಟು ಅರ್ಥ ಮಾಡ್ಕೊಳ್ರಿ. ಅಕ್ಕ, ನಾನ್ ಯಾರಿಗ್ ನೋಡಿಲಿ, ನಾನ್ ಯಾರಿಗೂ
ಇದು
ತಡಿಯಕ್ಕ, ತಡಿಯಕ್ಕ, ನಾನು ತಡಿ,
ಇದ್ ಬಿಚ್ಚಕ ಇಲ್ಲಿ, ಇದು ಇದ್ ನೋಡಕ ಇಲ್ಲಿ.
ಇಲಿ ತಿಂದಿತ್ತು, ನಾನು ಏನ್ ಮಾಡೋಣ ಈಗ ಅದನ್ನ?
ಬಡವ್ರಿಗೆ ಕೊಡ್ಬೇಕು. ಅದನ್ನೇ ತೊಳೆದು ಮಿಷಿನ್ ಮುದ್ದೆ ಮಾಡ್ಕೊಂಡು ಉಂಟಾರ ನಮ್ಮ ಹೊಟ್ಟೆಗೆ. ಸೊಸೈಟಿಗೆ ಸಾಲ ತೊಳೆದಿರ್ತಾರಲ್ಲ, ಅಕ್ಕಿ ಬಿಡಲ್ಲ ನಮ್ಮ ಹೊಟ್ಟೆಗೆ.